ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಅಂಚೆಪಾಳ್ಯದಲ್ಲಿದ್ದೀವಿ. ಅಂಚೆಪಾಳ್ಯದಲ್ಲಿ ಏನು ಅಂತ ಅಂದ್ರೆ ಕುಣಿಗಲ್ ಕೈಗಾರಿಕಾ ಪ್ರದೇಶ. ಇಲ್ಲಿ ಹಲವಾರು ಫ್ಯಾಕ್ಟರಿಗಳು ನಿರಂತರವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಅಲ್ಲಿಂದ ಹೊರಬರುವಂತ ತ್ಯಾಜ್ಯವನ್ನ ಈ ಕೆರೆಗೆ ಬಿಡ್ತಾ ಇದ್ದಾರೆ. ಈ ಕೆರೆ ಕಲುಷಿತವಾಗಿದೆ. ಕಲುಷಿತ ಆಗಿ ಇಲ್ಲಿರುವಂತ ನೀರು ಕೆಟ್ಟ ವಾಸನೆ ಬರ್ತಾ ಇದೆ. ಜೊತೆಗೆ ಇಲ್ಲಿ ಪಕ್ಕದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಇದೆ. ಇದ್ರ ಜೊತೆನಲ್ಲಿ ಸಾರ್ವಜನಿಕರಿಗೆ ಕೆಟ್ಟ ವಾಸನೆ ಬರೋದ್ರ ಜೊತೆಗೆ ಅಂತರ್ಜಲಕ್ಕೆ ಆ ಕಲುಷಿತ ನೀರಿನ ರಾಸಾಯನಿಕ ಇಳಿದು ಕುಡಿಯೋ ನೀರು ಕೂಡ ಕಲುಷಿತ ಆಗಿದೆ. ಸಾರ್ವಜನಿಕರಿಗೆ ಹಲವಾರು ರೋಗಗಳು ಬರ್ತಾ ಇದೆ. ಕ್ಯಾನ್ಸರು, ತಲೆ ಸುತ್ತು, ಮೈಕೈ ನೋವು, ನೆಗಡಿ, ಶೀತ, ಹೀಗೆ ಹಲವಾರು ಕಾಯಿಲೆಗಳು ಇವ್ರ ಮನೆಗಳಲ್ಲಿ, ಪ್ರತಿ ಮನೆಗಳಲ್ಲೂ ಇದೆ. ಸಾರ್ವಜನಿಕರು ಅದನ್ನ ವಿರೋಧಿಸಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಬಂಧುಗಳೇ, ವಿಶೇಷ ಏನ್ ಗೊತ್ತಾ? ಪ್ರತಿ ವರ್ಷನೂ ಕೂಡ ಈ ರೀತಿ ಪ್ರತಿಭಟನೆ ಆಗತ್ತೆ. ಪ್ರತಿಭಟನೆ ನಂತರ ಪತ್ರಿಕೆಗಳಲ್ಲಿ ಸುದ್ದಿ ಬರುತ್ತೆ. ಕೆಲವು ರಾಜಕಾರಣಿಗಳು ಬಂದು ಇಲ್ಲಿ ಸಂತೆ ವ್ಯಾಪಾರ ಮಾಡಿ ತಮ್ಮ ಲಾಭವನ್ನ ಗಿಟ್ಟಿಸ್ಕೊಂಡು ಹೋಗ್ತಾರೆ. ಆದ್ರೆ ಇವರ ಸಮಸ್ಯೆ ಮಾತ್ರ ನಿರಂತರವಾಗಿ ಹೀಗೆ ಇದೆ. ಇಲ್ಲಿನ ಸದ್ಯ ಗ್ರಾಮ ಪಂಚಾಯಿತಿಯ ಮುಖಂಡರಿದ್ದಾರೆ, ಅವ್ರು ಏನ್ ಹೇಳ್ತಾರೆ ಕೇಳ್ತಾ ಹೋಗೋಣ.
23ರಿಂದ ಇದನ್ನ ಹೋರಾಟ ಮಾಡ್ತಾ ಇದೀವಿ. ಪೊಲ್ಯೂಷನ್ ಕಂಟ್ರೋಲ್ ರೂಮ್ಗೂ ಅರ್ಜಿ ಬರ್ದಿದ್ದೀವಿ. ಆಮೇಲೆ ತಾಲೂಕ್ ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, KDP industry ಆಗಿರ್ಬೋದು, ಎಲ್ಲದಕ್ಕೂ ಅರ್ಜಿಗಳು ಬರ್ದಿದ್ದೀವಿ.
ಸುಮ್ಮನೆ ಕೇಳೋರು.
ಪೊಲ್ಯೂಷನ್ ಕಂಟ್ರೋಲ್ ರೂಮ್ ಅಲ್ಲಿ ಅರ್ಜಿ ಕೊಟ್ಟು ಹೆಚ್ಚು ಕಮ್ಮಿ 2-2.5 ವರ್ಷ ಆಗೈತೆ. ಇದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ ಅಂತ ಹೇಳ್ತಾರೆ. ಇದಾದ್ಮೇಲೆ ವಾಟರ್ ಸಪ್ಲೈ ಡಿಪಾರ್ಟ್ಮೆಂಟ್ ಅವರು ಈ ಭಾಗದಲ್ಲಿ 7 ಕೊಳವೆ ಬಾವಿಗಳಿವೆ. 7 ಕೊಳವೆ ಬಾವಿಗಳು ಕುಡಿಯೋಕೆ ಯೋಗ್ಯತೆ ಇಲ್ಲ ಅಂತ ಅವರೇ ರಿಪೋರ್ಟ್ ಕೊಟ್ಟಿದ್ದಾರೆ. ಅವರೇ ರಿಪೋರ್ಟ್ ಕೊಟ್ಟಿದ್ದಾರೆ. ಆಮೇಲೆ ತಿರ್ಗಾ ಅವ್ರ ಡಿಪಾರ್ಟ್ಮೆಂಟ್ ಅವ್ರು ಕೇಳಕ್ ಹೋದ್ರೆ ಮೊನ್ನೆ ಒಂದು JJM ಅಲ್ಲಿ ಗೊಟ್ಟಿಗೆರೆಯಲ್ಲಿ ಒಂದು ಬೋರ್ ಕೊಡ್ಸ್ರು. ಆ ಬೋರಲ್ಲೂ ನೀರ್ ಸಿಕ್ಕಿದೆ. ಆ ನೀರು ಸಹ ಕುಡಿಯೋಕೆ ಯೋಗ್ಯತೆ ಇಲ್ಲ ಅಂತ ರಿಪೋರ್ಟ್ ಕೊಟ್ಟಿದ್ದಾರೆ. ಕೆರೆನ ಸ್ವಚ್ಛಗೊಳಿಸಿ ಅಷ್ಟೇ ನಾವು ಕೇಳ್ತಾ ಇರೋದು. ಇಂಡಸ್ಟ್ರಿ ನೀರುಗಳನ್ನೆಲ್ಲ ಕಟ್ ಮಾಡಿ ಸ್ವಚ್ಛಗೊಳಿಸಿ ಅಷ್ಟೇ ನಾವು ಕೇಳೋದು. ಸಾವು ನೋವು. ಈ 6 ತಿಂಗಳಲ್ಲಿ ಕ್ಯಾನ್ಸರ್ ಪೇಷಂಟ್ಗಳು 6 ಜನ ಸತ್ತಿದ್ದಾರೆ. ಬ್ರೈನ್ ಟ್ಯೂಮರ್ ಆಗೈತೆ, ಎಲ್ಲರಿಗೂ ಆಗೈತೆ.
ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ಲ, ಇವರು ಗದ್ದೆ ಕೆಲ್ಸಕ್ಕೆ ಹೋಗ್ತಾರೆ. ಗದ್ದೆಗೆ ಹೋದ್ರೆ ನೀರಲ್ಲಿ ಈ ರೀತಿ ಗಾಯಗಳಾಗಿದೆ. ಅದೇ ರೀತಿ ಇವರು ಕೂಡ ಗದ್ದೆ ಕೆಲಸ ಮಾಡಿ ಈಗ ಗ್ಯಾಂಗ್ರೀನ್ ಆಗಿದೆ. ಈಗ ಗ್ಯಾಂಗ್ರೀನ್ ಆಗಿ ಅವರು ಕಷ್ಟ ಅನುಭವಿಸ್ತಾ ಇದ್ದಾರೆ. ನೋಡಿ, ಇಲ್ಲಿ ಮನೆಯಲ್ಲಿ ಮಕ್ಕಳು ಆ ಪ್ರತಿದಿನ ಮಕ್ಕಳು ಉಪಯೋಗಿಸುವಂತ ನೀರು ಅಥವಾ ಅಲ್ಲಿನ ಹೆಚ್ಚಾದ ಸೊಳ್ಳೆಗಳಿಂದ ಮೈಯಲ್ಲೆಲ್ಲ ಪೂರ್ತಿ ಆ ಗುಳ್ಳೆಗಳು ಪ್ರತಿ ದೇಹದಲ್ಲೂ. ಇದು ಒಂದೇ ಮಗು ಅಲ್ಲ, ತೋರಿಸ್ತೇನೆ ನೋಡಿ. ಈ ಅಜ್ಜಿ ಕೈ ಯಾವ ತರ ಆಗಿದೆ, ಅದೇ ರೀತಿ ನೋಡಿ ಇವ್ರ ಕೈ ಕೂಡ. ಮತ್ತೆ ಇಲ್ಲೊಂದು ಮಗು ಇದೆ, ಆ ಮಗುವಿನ ಕಾಲ್ ನೋಡಿ, ಸಂಪೂರ್ಣ ನೋಡಿ ಆ ದೇಹವೆಲ್ಲ ಪೂರ್ತಿ ಮಚ್ಚೆ ಮಚ್ಚೆ ಆಗಿದೆ. ಇನ್ನು ಬಾಳಿ ಬದುಕಿ ಬೆಳಿಬೇಕಾದಂತ ಮಕ್ಕಳಿಗೆ ಈ ರೀತಿ ರೋಗಗಳು ಕಾಣ್ತಾ ಇದೆ. ಅಲ್ಲಿ ನೋಡಿ, ಇಲ್ಲೊಬ್ರು ನೋಡಿ, ಇವರ ಪ್ರತಿ ಬೆರಳುಗಳು ಕೂಡ ಮುಂದೆ ಎಲ್ಲ ಪೂರ್ತಿ ಏನು ಎಲ್ಲ ಗಾಯಗಳಾಗ್ತಾ ಇದೆ. ಇವ್ರದ್ದು ಕೂಡ ಎಲ್ಲ ಸುಕ್ಕಟ್ಟದರ ಒಂಥರ ಏನೋ ಬಿಳಿಚ್ಕೊಂಡ ತರ ಆಗ್ತಾ ಇದೆ. ಅಲ್ಲಿಂದ ನೋಡಿ, ಇವ್ರದ್ದು ಪೂರ್ತಿ ಬೆರಳು ಸಂಧಿಗಳಲ್ಲೆಲ್ಲ ಗಾಯಗಳು ಕೂಡ ಉಂಟಾಗ್ತಾ ಇದೆ. ಹಾಗೆ ನೋಡಿ, ಇವರು ಕೈಗಳು ಅದೇ ರೀತಿ ಇದೆ.
ನೋಡಿ, ತಲೆ ಕೂದಲೆಲ್ಲ ಉದ್ರೋಗಿದೆಯಂತೆ ನೋಡಿ. ವಿಶೇಷವಾಗಿ ಇವ್ರು ನೋಡಿ, ಆ ಚಿಕ್ಕ ಮಗುಗೆ ತೋರ್ಸದ್ನಲ್ಲ ಅದೇ ರೀತಿ ಒಂದು ಮಾರ್ಕ್ಗಳು, ಗಾಯಗಳು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ನೋಡಿ. ಇಲ್ಲಿ ಈ ರೀತಿ ಹಲವಾರು ಮಾರ್ಕ್ಗಳು. ಈ ಒಂದು ವ್ಯಕ್ತಿ ಇವರ ಹೆಚ್ಚು ಕಮ್ಮಿ ಇವರೊಂದು 50ರಿಂದ 60 ಇರ್ಬೋದು. ಈ ಮಗುಗೆ ಅಂದ್ರೆ ಈ ವ್ಯಕ್ತಿಗೆ ಇರುವಂತ ಸಮಸ್ಯೆ ಈ ಮಗುನಲ್ಲೂ ಕೂಡ ಕಂಡು ಬರ್ತಾ ಇದೆ ನೋಡಿ. ಚಿಕ್ಕವರಿಂದ ದೊಡ್ಡವರಿಗೆ ಎಲ್ಲರಿಗೂ ಕೂಡ ಒಂದೇ ರೀತಿ ಸಮಸ್ಯೆಗಳು ಕಾಣ್ತಾ ಇದೆ. ಇದೆಲ್ಲ ಈ ಅಶುದ್ಧವಾದ ಕುಡಿಯೋ ನೀರಿಂದ ಅಂತ ಸಾರ್ವಜನಿಕರ ಆರೋಪ ಆಗಿದೆ.
ಜನಕ್ಕೆ ಅಧಿಕಾರಿಗಳಿಗೆ ಏನೋ ಮಾತಾಡ್ತಾರೆ, ಏನು ಗೊತ್ತಿಲ್ಲ, ಏನು ಗೊತ್ತಿಲ್ಲ ಅಂತ. ಈ ವಾಸನೆ ನೀರು ಕುಡಿಯಕ್ಕಾಯ್ತದ? ಕುಡಿಯಕ್ಕಾಯ್ತದ? ಮಕ ತೊಳಿಯಕ್ಕೂ ಆಗಲ್ಲ ನೀರ. ಮಖಕ್ಕೂ ಫಿಲ್ಟರ್ ನೀರ್ ಹಾಕೊಂಡು ಮಕ ತೊಳಿಬೇಕು, ಸ್ನಾನ ಮಾಡಕ್ಕೂ ಫಿಲ್ಟರ್ ನೀರ್ ತಂದು ಸ್ನಾನ ಮಾಡಕ್ಕಾಗುತ್ತಾ? ಕೇಳಿ ನೀವೇ. chemical ಎಲ್ಲ ವಾಸನೆ ಬಂದ್ ಕೂತಾರೆ, ಬಾಯಿ ಬಿಂದಿಗೆ ನೀರ್ ಹಿಡಿತಾರೆ, ವಾಸನೆ ಬಂದ್ ಕೂತಾರೆ. ಊರ್ ಜನ ಸಾಯ್ತವ್ರೆ. ನಮ್ಮೂರಲ್ಲಿ ಇದೇ ನೀರ್ ಕುಡ್ದು ನಾಲ್ಕೈದು ಜನ ಸತ್ತೋದ್ರು.
ಬಂದ್ ಚೆಕ್ ಮಾಡಿ. ಆ ಮಕ್ಳು ಪೂರ್ತಿ ನೋಡಿ ಸರ್, ಸ್ಕಿನ್ ಅಲರ್ಜಿಗಳು, ದಿನ ಜ್ವರ. ಏನು ಸ್ಕೂಲ್ ಕಳ್ಸೋಣ, ಹಂಗೆ ಇರೋಣ, ಏನ್ ಮಾಡೋಣ ಹೇಳಿ?
ಮಕ್ಳು ಕಾಯಿಲೆ ಬರೋದ, ನಮಗೂ ಕಾಯಿಲೆಗಳು.
ಪ್ರತಿಯೊಬ್ರು ಮಕ್ಳಿಗೂ ಕಾಯಿಲೆ, ಅಸ್ತಮ, ನಮಗೂ ಅಸ್ತಮಗಳು ಬರ್ತವೆ. ಏನ್ ಮಾಡೋಣ? ಇದೇನು ಪ್ರಾಬ್ಲಮ್? ಒಂದ್ ಸರ್ಕಾರದಿಂದ ನೇಮ್ಸಕ್ಕಾಗಲ್ವಾ ಯಾರನ್ನು ನೋಡಕ್ಕೆ? ಫ್ಯಾಕ್ಟ್ರಿ ಬಂದ್ರೆ ಅವ್ರವ್ರು ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ತಾರೆ, ಹೊರ್ಟೋಗ್ಬಿಡ್ತಾರೆ. ನಾವೇನ್ ಮಾಡೋಣ?
ಈ ಫ್ಯಾಕ್ಟ್ರಿಯಿಂದ ಏನ್ ಬಿಡ್ತಾ ಇದ್ದಾರೆ ನೀರ್?
ಎಲ್ಲ ನೀರು ಫ್ಯಾಕ್ಟ್ರಿ ನೀರು ವೇಸ್ಟೇಜ್ ಇರಲ್ಲ, ಫ್ಯಾಕ್ಟ್ರಿ ಒಳಗೆ ಹೋಯ್ತದೆ, ಕೆರೆ ಒಳಗೆ ಹೋಯ್ತದೆ.
chemical ನೀರು. ಬನ್ನಿ ಸರ್, ಒಂದ್ಸಲ ಚೆಕ್ ಮಾಡಿ ನೋಡಿ. ಬೇರೆ ಕಡೆ ಎಲ್ಲ ಬಂದ್ ನೀರ್ ಇದ್ ಮಾಡ್ತಾರ. ಎಷ್ಟು ಹಾನಿ ಆಗಿದೆ ಅಂದ್ರೆ ನಮ್ ಊರ್ ಕೆರೆ ಅಲ್ಲ, ಬೇರೆ ಕಡೆ ನೀರ್ ತರ್ಸೋದು ಚೆನ್ನಾಗಿಲ್ಲ ಕುಡಿಯಕ್ಕೆ. ಅಷ್ಟು ಇದಾಗಿದೆ, ಇನ್ಫೆಕ್ಷನ್ ಆಗ್ತಾ ಇದೆ ಮಕ್ಳಿಗೆಲ್ಲ, ನಮ್ಗೂನು.
ಕುಡಿಯೋ ನೀರು ಯೋಗ್ಯ ಅಲ್ಲ, ಮಕ್ಳುಗಳಿಗೆ ಹುಷಾರಿರಲ್ಲ, ಮತ್ತೆ ದೊಡ್ಡವ್ರಿಗೂ ಎಲ್ಲ ಕೈ ಕಾಲು ನೋವು. ನಾವೇನ್ ಮಾಡೋಣ? ಎಲ್ಲ ಅದು ಕುಡಿಯಕ್ ಯೋಗ್ಯವಲ್ಲ ನೀರು. ನಾವ್ ಅಷ್ಟೇನೆ. ಈ ಬೋರ್ ಯಾರ ಬೋರಲ್ಲಿ ಹಿಡ್ಕೊಂಡ್ ಮಾಡ್ ಬಿನ್ಗೆಲ್ ಮಾಡಿದ್ರು ಮೇಲೆ ತಟ್ಟೆ ತರ ತೇಲುತ್ತೆ.
ಬೋರ್ನಲ್ಲಿ ಗಲೀಜ್ ಬರ್ತೈತಾ?
ಬೋರ್ಗಳಲ್ಲೇ ನೀರ್ ಬರುತ್ತೆ. ಆ ನೀರೆಲ್ಲ chemical ಎಲ್ಲ ಹೋಗುತ್ತೆ, ಬೋರ್ಗೆ ಹೋಗುತ್ತೆ. ಅದು ಯಾವ ಬೋರ್ ಕೊರ್ಸಿದ್ರು ಆ ಬೋರಲ್ಲೆಲ್ಲ ಬರೋದೇ chemical ನೀರು. ನಾವು ಬಿಂಗೆಲಿ ಹಿಡ್ದಿಕ್ಕಿದ್ರು ಮೇಲೆ ತೇಲುತ್ತೆ. ನಾವೆಲ್ಲದಕ್ಕೂ ಫಿಲ್ಟರ್ ನೀರೇ ಯೂಸ್ ಮಾಡಕ್ಕಾಗುತ್ತಾ? ಮಕ್ಳು, ಮರಿ, ಮುತ್ಕ್ರು, ಮೋಟ್ರು ಎಲ್ಲ ಅವ್ರೆ. ಏನ್ ಮಾಡಕ್ಕಾಗುತ್ತೆ ನಾವು? ಅದನ್ನ ಬಂದು ಅವ್ರು ಏನಾರು ಮಾಡ್ಬೇಕು, ಪರಿಹಾರ ಕೊಡ್ಬೇಕು ನಮ್ಗೆ.
ಆಕ್ಚುಲಿ ರಿಪೋರ್ಟ್ ಕೊಟ್ಟಿದ್ದಾರೆ, 7 ಬೋರು ಕುಡಿಯೋಕೆ ನೀರಿನ ಯೋಗ್ಯತೆ ಇಲ್ಲ ಇಲ್ಲಿ. ದಯವಿಟ್ಟು ಇದಕ್ಕೆ ಏನಾದರೂ ನಮ್ಗೊಂದು ಪರಿಹಾರ.
ಇದು ಬೇಗೂರು ಪಂಚಾಯತಿ ಸೇರಿದಂತ ಗೊಟ್ಟಿಕೆರೆ ಗ್ರಾಮ ಮತ್ತೆ ಮುದಿಗಿರ್ಪಾಳ ಗ್ರಾಮಕ್ಕೆ ಸೇರಿದಂತ ಕೆರೆ ಇದು ಗೊಟ್ಟಿಕೆರೆ ಕೆರೆ. ಈ ಕೆರೆ ನೀರು ಕಲುಷಿತ ಆಗಿ ಸುಮಾರು 5 ವರ್ಷ ಆಗಿದೆ. ಸೊ 5 ವರ್ಷದಿಂದನೂ ನಾವು ತಾಲೂಕ್ ಪಂಚಾಯತಿಗಾಗಿರ್ಬೋದು, ತಹಸೀಲ್ದಾರ್ಗಾಗಿರ್ಬೋದು, PUಗಾಗಿರ್ಬೋದು, PDOಗಾಗಿರ್ಬೋದು ಎಲ್ಲರಿಗೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಸೊ ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥ ಲೆಟರ್ಗಳು ಇಲ್ಲಿ ಇದಾವೆ. ಸೊ ನಮ್ಗೆ ಇಲ್ಲಿ ಕುಡಿಯೋ ನೀರಿಂದ 7 ಬೋರ್ವೆಲ್ ಇದೆ. ಸೊ 7 ಬೋರ್ವೆಲ್ ಕೂಡ ಈ ಫ್ಯಾಕ್ಟ್ರಿ ತ್ಯಾಜ್ಯ ನೀರನ್ನ ಬಿಡ್ತಾ ಇರೋದ್ರಿಂದ ಒಳ ನೀರು ಹೋಗ್ಬಿಟ್ಟು 7 ಬೋರ್ವೆಲ್ ಅಲ್ಲೂ ನಮ್ಗೆ ಒಂದು ಉತ್ತಮವಾದಂತ ನೀರು ಸಿಗ್ತಾ ಇಲ್ಲ. ನಮ್ಗೆ ಯಾವುದೇ ಬೋರ್ವೆಲ್ ಅಲ್ಲಿ ನಾವು ನೀರು ತಗೊಂಡು ಚೆಕ್ ಮಾಡಿದ್ರು ಬೆಳಿಗ್ಗೆ ತುಂಬಿಟ್ರೆ, ರಾತ್ರಿ ತುಂಬಿಟ್ರೆ ಬೆಳಿಗ್ಗೆ ಅಷ್ಟರಲ್ಲಿ ಆಯಿಲ್ ಆಯಿಲ್ ತರ ತೇರುತ್ತೆ. ಅದನ್ನ ನಾವು ಮುಖ ತೊಳೆಯಕ್ಕೂ ಕೂಡ ಯೂಸ್ ಮಾಡಕ್ ಆಗ್ತಾ ಇಲ್ಲ. ಸೊ ಇಲ್ಲಿನ ಗ್ರಾಮಸ್ಥರೆಲ್ಲ ಏನ್ ಮಾಡ್ತಾ ಇದಾರೆ ಅಂದ್ರೆ ಇಲ್ಲಿಂದ ಹೊರಗಡೆ ಹೋಗಿ ಕುಣಿಗಲ್ ಹೋಗಿ ಅಥವಾ ಬಿದ್ನಿಗೆರೆಗೆ ಹೋಗಿ ಅಲ್ಲಿಂದ ಕಾಯಿನ ಹಾಕಿ ನೀರು ಹಿಡ್ಕೊಂಡ್ ಬಂದು ಯೂಸ್ ಮಾಡುವಂತ ಪರಿಸ್ಥಿತಿಗೆ ನಮ್ಮ ಗ್ರಾಮಗಳು ಇವತ್ತು ಬಂದಿವೆ. ಸೊ ಹಾಗಾಗಿ ನಾವಿವತ್ತು ನಿಮ್ಗೆ ಅಂದ್ರೆ ಒಂದು ರಸ್ತೆ ಪ್ರತಿಭಟನೆ ಮಾಡಿ ಈ ಕೆರೆನ ಸ್ವಚ್ಛಗೊಳಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಯಾವುದೇ ಅಧಿಕಾರಿಗಳಾಗಿರ್ಬೋದು, ಎಲ್ಲ ಅಧಿಕಾರಿಗಳು ಇಲ್ಲಿ ಬಂದು ಇದನ್ನ ಏನ್ ನೋಡಿ, ಯಾವ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಎಲ್ಲಾ ಕಂಪ್ನಿಗಳಿಗೂ ಹೋಗಿ, ನಾವು ಇಂಥ ಕಂಪ್ನಿ ಅಂತ ಮೆನ್ಷನ್ ಮಾಡಲ್ಲ. ಸೊ ಎಲ್ಲಾ ಕಾರ್ಖಾನೆಗಳಿಂದನೂ ನೀರು ಬರ್ತಾ ಇದೆ. ಸೊ ಆ ನೀರ್ನ ಸ್ಟಾಪ್ ಮಾಡಿ ಈ ಕೆರೆನ ಸ್ವಚ್ಛಗೊಳಿಸ್ಬೇಕು. ನೀರ್ ಖಾಲಿ ಮಾಡಿ ಸ್ವಚ್ಛಗೊಳಿಸ್ತಾರ ಅಥವಾ ಇನ್ನೊಂಥರ ಯಾವ ರೀತಿಯಲ್ಲಿ ಸ್ವಚ್ಛ ಮಾಡ್ಕೊಡ್ತಾರ ನಮಗೆ ಗೊತ್ತಿಲ್ಲ. ನಮಗೆ ಕೆರೆನ ಸ್ವಚ್ಛ ಮಾಡ್ಕೊಡ್ಬೇಕು. ಸ್ವಚ್ಛ ಮಾಡ್ಕೊಡ್ದ ಕಾರಣ ಮುಂದಿನ ದಿನದಲ್ಲೂ ಇದೇ ತರ ಹೋರಾಟನ ನಾವೆಲ್ಲ ಮಾಡೇ ಮಾಡ್ತೀವಿ. ಖಂಡಿತವಾಗ್ಲೂ ಇದನ್ನ ಬಿಡಲ್ಲ ಇಲ್ಲಿಗೆ.
36 ಗ್ರಾಮ ಪಂಚಾಯತಿ ಇರೋದು. 36 ಗ್ರಾಮ ಪಂಚಾಯತಿಲಿ ಯಾವ ಪಂಚಾಯತಿಗೆ ಎಷ್ಟು ಸವಲತ್ತು ಸಿಗುತ್ತೆ? ಇಂಡಸ್ಟ್ರಿ ಏರಿಯಾ ಇರೋದು ಯಡಿಯೂರು ಪಂಚಾಯತಿ, ಎಲ್ಲೂರು ಪಂಚಾಯತಿ, ಎಲ್ಲೂರು 6 ಪಂಚಾಯತಿ ಗ್ರಾಮ ಸಿಗುತ್ತೆ. ಆ ಕಲುಷಿತ ನೀರು ಕುಡಿದು ನಮ್ಮ ಮನೆ ಹಾಳು ಮಾಡ್ಕೊಳ್ಳೋಣ? ಏ ಅಧಿಕಾರಿಗಳೇ, ಏನ್ರಿ ಮಾಡ್ತೀರಾ ನೀವು? ಎಂಡ್ರ ಮಕ್ಳು ಸುಖವಾಗಿರ್ಬೇಕು, ನಮ್ಮನೆ ಮಕ್ಳು ಹಾಳಾಗ ಹೋಗ್ಬೇಕಾ? ನಿನ್ ಯೋಗ್ಯತೆ ಬೆಂಕಿ ಹಾಕ ಬಂದು ಇಲ್ಲಿ ಮಾತ್ರ ಮಾಡಿದ್ರೆ ಇಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ಬೇಕಾಗುತ್ತೆ.
ನಾವು ಇವತ್ತು ಈ ಗೊಟ್ಟಿಕೆರೆ ಒಂದು ಈ ಕೆರೆಯ ಕಲುಷಿತ ವಾತಾವರಣನ ನೋಡಿ, ನಾನು ಒಬ್ಳು ಆರೋಗ್ಯ ಇಲಾಖೆಯಲ್ಲಿ ಆಶಾ ವರ್ಕರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಸುಮಾರು ಸರಿ ನಾನು ಬೇಗೂರು ಪಂಚಾಯತಿ ಬೇರೆ ಬೇರೆ ಅಧಿಕಾರಿಗಳಿಗೆ ಲೆಟರ್ಗಳನ್ನ ಕೊಟ್ಟು, ನಮ್ಮ ತಾಲೂಕು ವೈದ್ಯಾಧಿಕಾರಿಗಳು, ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಎಲ್ಲರೂ ಬಂದು ಇದ್ರ ಬಗ್ಗೆ ಗಮನ ಕೊಟ್ಟು ಪಂಚಾಯತಿಗಳಿಗೆ ಲೆಟರ್ನ ಕೊಟ್ಟರು ಯಾವುದೇ ಅಧಿಕಾರಿಗಳಾಗ್ಲಿ ಬಂದು ಇಲ್ಲಿವರೆಗೆ ಗಮನ ತಗೊಂಡಿಲ್ಲ. ಇಲ್ಲಿ ಒಂದು ವಾರದಲ್ಲಿ ಒಂದ್ 10 ಮಕ್ಕಳು ಹುಷಾರಿಲ್ಲ ಅಂತ ಹೇಳಿದ್ರೆ ಇನ್ನೊಂದು ವಾರಕ್ಕಾಗ್ಲೇ ಸುಮಾರು ವಯಸ್ಕರಿಗೆ ಹುಷಾರಿರಲ್ಲ. ಆ ನೀರನ್ನ ನೋಡಿದ್ರೆ ನಮ್ಗೆ ಭಯ ಆಗ್ತೈತೆ. ಮತ್ತೆ ಅಲ್ಲಿ ಏನಾದ್ರೂ ಇಲ್ಲಿ ಯಾರಾದ್ರೂ ಒಂದು ಕುಡಿಯ ನೀರಿಗೆ ಒಂದು ಬೋರ್ ಅನ್ನ ತೆಗ್ಸಕ್ ಹೋದ್ರು ಸಹ ಆ ಬೋರಲ್ಲೂ ಸಹ ಸರಿಯಾಗಿ ನೀರು ಬರ್ತಾ ಇಲ್ಲ. ಇದೆಲ್ಲ ತೊಂದರೆಗಳು, ಈ ನೋವುಗಳನ್ನ ಅನುಭವಿಸ್ತಾ ಇರುವಂತ, ಇದನ್ನ ನೋಡ್ತಾ ಇರುವಂತ ಅಧಿಕಾರಿಗಳು ದಯವಿಟ್ಟು ಇದ್ರ ಬಗ್ಗೆ ಗಮನ ತಗೊಳ್ಳಿ.
ಗೊಟ್ಟಿಗೆರೆ ಗ್ರಾಮ ಒಂದು ಕೆರೆಯಲ್ಲಿ ಈ ಜಾನ್ಸನ್ ಫ್ಯಾಕ್ಟ್ರಿ ಏರಿಯಾ ಏನಿದೆ, ಹಲವಾರು ಫ್ಯಾಕ್ಟ್ರಿಗಳಿಂದ ವಾಟ್ರು ಇದರಲ್ಲಿ ಫ್ಯಾಕ್ಟ್ರಿಯಿಂದ ತ್ಯಾಜ್ಯ ವಸ್ತು ಇಲ್ಲಿ ಕೆರೆಗೆ ಬಂದು ಕಲೆಕ್ಟ್ ಆಗ್ತಿದೆ. ಅಲ್ಲಿ ಯಾವ್ಯಾವ ಫ್ಯಾಕ್ಟ್ರಿಯಿಂದ ಬರ್ತೈತೆ ಅಂತ ಸಮ ಮಾಹಿತಿನ ಗ್ರಾಮ ಪಂಚಾಯತಿ ಇವರು ಏನೋ ಪಬ್ಲಿಕ್ಸ್ ಕೊಟ್ಟಿರ್ತಾರೆ. ಸೊ ನಾನು ಸಹ ವೀಕ್ಷಣೆ ಮಾಡಿದಾಗ ಇದು as per factory rules act ಪ್ರಕಾರ ಯಾವುದೇ ಫ್ಯಾಕ್ಟ್ರಿ ತ್ಯಾಜ್ಯ ವಸ್ತುನ ಇದಕ್ಕೆ ಬಿಡೋಂಗಿಲ್ಲ, ಏನೋ ಹೊರಗಡೆ ಬಿಟ್ಟು ಜನಗಳಿಗೆ ಅದರಿಂದ ತೊಂದರೆ ಆಗದಂಗೆ ನೋಡ್ಕೊಳೋದು ಮತ್ತು ಅವ್ರನ್ನ ರೂಲ್ಸ್ ಫಾಲೋ ಮಾಡೋದು ಫ್ಯಾಕ್ಟ್ರಿಯವರು ಇದು ಏನೋ ಅವರ ಜವಾಬ್ದಾರಿ ಆಗಿರುತ್ತೆ. ಸೊ ಇದರಿಂದ ಅಲ್ಲಿ ಎಲ್ಲೋ ಒಂದು ಕಡೆ ಅವರು ಇದನ್ನು ವೈಲೆಂಟ್ ಮಾಡಿದ್ದಾರೆ ಅಂತ ಕಾಣ್ತೈತೆ. ಈ ವಿಚಾರವಾಗಿ ನಾನು ಆ ಫ್ಯಾಕ್ಟ್ರಿನಲ್ಲಿ ಅವರ ಅಸೋಸಿಯೇಷನ್ ಏನಿದೆ ಅವ್ರ ಅಧ್ಯಕ್ಷರು ಮತ್ತು ಸೆಕ್ರೆಟರಿ ಅವ್ರಿಗೆ ಕಾಲ್ ಮಾಡಿಬಿಟ್ಟು ಇದನ್ನು ಕ್ರಮ ವಹಿಸಲು ಅವ್ರಿಗೆ ಸೂಚನೆ ನೀಡ್ತೀನಿ ಇವತ್ತೇ. ಮತ್ತು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೂ ಸಹ ಬರಿತೀನಿ. ಇದರಿಂದ ಜನಸಾಮಾನ್ಯರಿಗೆ ಏನೇನು ತೊಂದರೆಗಳಾಗಿದೆ ಅದನ್ನೆಲ್ಲ ಸಹ ಇನ್ನೊಂದು ಸತಿ ನಾವು ಸ್ಕ್ರೀನಿಂಗ್ ಮಾಡಿ ಆಗಿದ್ದ ಇದನ್ನೆಲ್ಲ ಯಾರಿಗೆ ಏನೇನು ತೊಂದರೆ ಆಗಿದೆ ನೋಡಿಕೊಂಡು ಮತ್ತು ಈ ವಾಟ್ರನ್ನ ಈಗ ಕೆರೆಯಲ್ಲಿ ಶೇಖರಣೆ ಆಗಿರೋ ವಾಟ್ರನ್ನು ಸಹ ಅದನ್ನು ಯಾವ ಥರ ಲಿಫ್ಟ್ ಮಾಡಬೇಕು ಅನ್ನೋದು ಎಲ್ಲ ಡಿಸ್ಕಸ್ ಮಾಡಿ ಮಾನ್ಯ ತಹಸೀಲ್ದಾರ್ ಸಾಹೇಬರು, ನಾವು ಮತ್ತು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡವರು ಮತ್ತು ಇಲ್ಲಿ ಸ್ಥಳೀಯ ಗ್ರಾಮ ಪಂಚಾಯತಿ ಅಧ್ಯಕ್ಷರು, PDO ಎಲ್ಲ ಸೇರಿಕೊಂಡು ಸೋಮವಾರದೊಳಗಡೆ ಇದು ಕ್ರಮ ವಹಿಸ್ತೀನಿ.
ನಮ್ಮ ಗ್ರಾಮ ಪಂಚಾಯತಿಲಿ ಸುಮಾರು ಬೋರ್ಗಳಿದೆ, ಅದೆಲ್ಲ ಕಲುಷಿತಗೊಂಡೈತೆ, ಕುಡಿಯಲು ಯೋಗ್ಯತೆ ಇಲ್ಲ ಅಂತ ರಿಪೋರ್ಟು ಬಂದಿದೆ. ಅದರಿಂದ ಇವತ್ತು ಪ್ರತಿಭಟನೆ ಮಾಡಿದ್ದೀವಿ. ಅದರಂತೆ DHO ಸಾಹೇಬರು, ತಹಸೀಲ್ದಾರ್ ಸಾಹೇಬರು ಎಲ್ಲ ಬಂದು ಪರಿಶೀಲನೆ ಮಾಡಿದ್ದಾರೆ. ಸೋಮವಾರದಷ್ಟೊತ್ತಿಗೆ ಇತ್ಯರ್ಥ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅದರಂತೆ ನಾವು ಸೋಮವಾರದವರೆಗೂ ಕಾಯ್ತೀವಿ. ಇಲ್ಲ ಅಂತ ಅಂದರೆ ಬೇರೆ ಪ್ರತಿಭಟನೆ ಮಾಡಬೇಕಾಗುತ್ತೆ ಇದ್ರ ಬಗ್ಗೆ.
ಕೇಳಿದ್ರಲ್ಲ ಸ್ನೇಹಿತರೆ, ಮನೆಯಲ್ಲಿ ಬ್ರೈನ್ ಟ್ಯೂಮರು, ಕ್ಯಾನ್ಸರು, ಹೀಗೆ ಹಲವಾರು ಸಮಸ್ಯೆಗಳು ನಿರಂತರವಾಗಿ ಇವ್ರ ಮನೆಯಲ್ಲಿ ಬೀಟ್ಬಿಟ್ಟಿದೆ. ಕಾರಣ ಏನು ಅಂತ ಅಂದ್ರೆ ಈ ಕಾರ್ಖಾನೆಯಿಂದ ಬರುವಂತ ವಿಷದ ಆ ನೀರು, ಆ ವಿಷದ ನೀರು ಅಂತರ್ಜಲಕ್ಕೆ ಸೇರಿ ಕೊಳವೆ ಬಾವಿನಲ್ಲೂ ಕೂಡ ವಿಷ ಬರ್ತಾ ಇದೆ. ಹಾಗಾದ್ರೆ ಇಲ್ಲಿ ಬದುಕುವಂತ ಜನ ಏನ್ ಕುಡಿಬೇಕು? ಮೂಲಭೂತ ಸೌಕರ್ಯ ಒದಗಿಸ್ಕೊಡ್ಬೇಕಾಗಿರುವಂತ ಈ ಸಮಾಜ ಅದೆಲ್ಲವನ್ನು ಕಲುಷಿತ ಮಾಡ್ತಾ ಇದೆ ಅಂತ ಹೇಳಿ ಬಂಧುಗಳೇ, ಈ ವಿಚಾರವನ್ನ ಹೆಚ್ಚು ಜನಕ್ಕೆ ತಲುಪಬೇಕು, ಮುಖ್ಯಮಂತ್ರಿ ಸೇರಿದಂತೆ. ನೋಡಿ, ಈಗ ತಂದಿದ್ದಾರೆ ಕೆರೆಯ ನೀರನ್ನ, ನಾನು ಅವಾಗಲೇ ನಿಮ್ಗೆ ತೋರಿಸ್ತಾ ಇದ್ದೆ. ನೋಡಿ ಎಷ್ಟು ಕಲುಷಿತ ಆಗಿದೆ ಇದು. ಡಾಂಬರ್ ವಾಟರ್ ತರ ಕಾಣ್ತಾ ಇದೆ, ಬ್ಲಾಕ್ ವಾಟರ್ ತರ, ಅಂದ್ರೆ ನಾವೇನ್ ಕೊಕೋ ಕೋಲಾ ಅಂತೀವಿ ಆ ರೀತಿ ಕಾಣ್ತಾ ಇದೆ. ಸ್ನೇಹಿತರೆ, ದಯವಿಟ್ಟು ನೀವು ಕೂಡ, ಯಾಕೆ ಅಂತ ಅಂದ್ರೆ ನಿಮ್ಮ ಅಕ್ಕಪಕ್ಕ ಮನೆಗಳಲ್ಲಿ ಇಂಥ ಕಲುಷಿತ ನೀರಿದ್ರೆ ನಾನು ಕುಡಿಯಲ್ಲ, ನೀವು ಕುಡಿಯಲ್ಲ. ಈ ಜನಕ್ಕೆ ನಾವು ಸಹಾಯ ಮಾಡಬೇಕು, ಉನ್ನತ ಅಧಿಕಾರಿಗಳಿಗೆ ತಲುಪಬೇಕು, ಮುಖ್ಯಮಂತ್ರಿ ಹಾಗೂ ಸಂಬಂಧಪಟ್ಟ ಸಚಿವರಿಗೆ ತಲುಪಬೇಕು. ಅಲ್ಲಿವರೆಗೂ ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.